ಇವತ್ತು ದಿನ ನಮ್ಮ ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಈವ್ನಿಂಗ್, ಲೇಟ್ ಈವ್ನಿಂಗ್, ಈಗ ಅರೌಂಡ್ 7:38 PM ಒಂದು ಮರ್ಡರ್ ಕೇಸ್, ಅಸಾಲ್ಟ್ ಕೇಸ್ ಆಗಿದೆ. ಆಮೇಲೆ ಹಾಸ್ಪಿಟಲಲ್ಲಿ ಕರ್ಕೊಂಡ್ಬಂದಿದ್ದಾರೆ ಮೂರು ಜನಗೆ. ಔಟ್ ಆಫ್ that ಇಬ್ಬರು ಜನದ್ದು ಡೆತ್ ಆಗಿದೆ, ಬ್ರಾಟ್ ಡೆತ್ ಆಗಿದೆ. ಅವ್ರಿಗೆ ನಾವು ಕೂಡ ಚೆಕ್ ಮಾಡಿದ್ದೀವಿ. ಶಾರ್ಪ್ ವೆಪನ್ಸಿಂದ ಇಂಜರಿ ಇದೆ ಅವ್ರಿಗೆ. ಬ್ಲಡ್ ಲಾಸ್ ಕಾರಣ ಬಗ್ಗೆ ಅವ್ರದ್ದು ಡೆತ್ ಆಗಿದೆ. ಮತ್ತು ಇನ್ನೊಬ್ಬರು ಥರ್ಡ್ ಪರ್ಸನ್ಗೆ ವಿಕ್ಟೋರಿಯಾ ಹಾಸ್ಪಿಟಲ್ ರೆಫರ್ ಮಾಡಿದ್ದಾರೆ. ಸೊ ಅಲ್ಲಿ ಈಗ ಶಿಫ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ. ನಾವು ಮಾತಾಡಿದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ. ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇದ್ದಾರೆ, ಮೊದಲಿಂದ ಇವ್ರದ್ದು ಬಟ್ಲಲ್ಲಿ ಇಲ್ಲಿ ಹಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ ವಾಸ ಇದೆ, ಮೊದಲಿಂದ ಗಲಾಟೆ ಇದೆ, ಬೇರೆ ಬೇರೆ ವಿಷಯ ಬಗ್ಗೆ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಥರ ಇದೆ. ಸೊ ಆಮೇಲೆ ಲಾಸ್ಟ್ ಮಂತ್ ಕೂಡ ಏನಾದರೂ ಗಲಾಟೆ ವಗೇರೆ ಆಯಿತು, ಆ ಟೈಮಿಗೆ ಕೂಡ ಕೇಸ್, ಕೌಂಟರ್ ಕೇಸ್ ವರ ಆಗಿದೆ. ಈಗ ಇವತ್ತು ಸಡನ್ ಆಗಿ ಅವರು ಜನ ಸ್ವಲ್ಪ ಸುಮಾರು ಜನ ಬಂದು ಈ ಮೂರು ಜನಗೆ ಅಟ್ಯಾಕ್ ಮಾಡಿದ್ದಾರೆ. ಮತ್ತು ಈ ಥರ ಅವರಿಗೆ ಇಂಜುರಿ ಕಾರಣ ಬಗ್ಗೆ ಡೆತ್ ಕೂಡ ಆಗಿದೆ ಇಬ್ಬರು ಜನದು. ನಾವು ಆಲ್ರೆಡಿ ನಮ್ಮ ಸ್ಟಾಫ್ಗೆ ಡೆಪ್ಯೂಟ್ ಮಾಡಿದ್ದೀವಿ. ಬೇಗ ಎಲ್ಲರಿಗೆ ಅರೆಸ್ಟ್ ಮಾಡ್ತೀವಿ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ. ಮತ್ತು ಎಕ್ಸ್ಟ್ರಾ ಸ್ಟಾಫ್ ಕೂಡ ಡಿಪ್ಲಾಯ್ ಮಾಡಿದ್ದೀವಿ ಬಟ್ಲಹಳ್ಳಿ ಕಡೆ, ಸೊ that ಈ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಮತ್ತು ಪೀಸ್ಫುಲ್ ಕಂಡೀಷನ್, ಏನೂ ತೊಂದರೆ ಆಗಬಾರ್ದು. ಎಲ್ಲ ಕಾನ್ಫಿಡೆನ್ಸಲ್ಲಿ ತೊಗೊಂಡಿದ್ದೀವಿ ಫ್ಯಾಮಿಲಿಗೆ. ಬೇಗ ಅರೆಸ್ಟ್ ಮಾಡ್ತೀವಿ ಎಲ್ಲರಿಗೆ.
ಈ ಹಿಂದೆ ಕಾರಣ ಏನು ಸರ್ ಮರ್ಡರ್ ಆಗಿ?
ಸರ್, ಹಿಂದಿನ
ಅದು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ವಗೇರೆ ಇದೆ, ಹಣಕಾಸು ವಿಚಾರ ಬಗ್ಗೆ ಮತ್ತು ಬೇರೆ ಬೇರೆ ವಿಚಾರ ಬಗ್ಗೆ, ಜಮೀನು ವಗೇರೆ ಅದು ಕೂಡ ಇದೆ. ಆ ವಿಚಾರ ಬಗ್ಗೆ ರೆಗ್ಯುಲರ್ ಆಗಿ ಅವ್ರದ್ದು ಗಲಾಟೆ ಮಾಡ್ತಾ ಇದೆ, ಈ ಥರ ಹೇಳ್ತಾ ಇದ್ದಾರೆ. ಈಗ ಆರೋಪಿ ಸಿಗುತ್ತೆ ತೋ ಡೆಫಿನೆಟ್ಲಿ ಅವರಿಂದ ಫಸ್ಟ್ ಕನ್ಫರ್ಮ್ ಮಾಡ್ತೀವಿ ಈಗ ಎಕ್ಸಾಕ್ಟ್ ರೀಸನ್ ಏನಿದೆ, ಇಂಟೆನ್ಷನ್ ಮೋಟಿವ್ ಏನಿದೆ, ಆಮೇಲೆ ಡಿಸ್ಕಸ್ ಮಾಡ್ತೀವಿ ಈ ವಿಚಾರ.
ಸರ್.
ಅದು ನಾನು ಪ್ರೈಮಾ ಫೇಸಿ ನೋಡಿ ಈಗ ಜಸ್ಟ್ 7:30 ಆಗಿದೆ. ನಾವು ಕೂಡ ಹಾಸ್ಪಿಟಲಲ್ಲಿ ಈಗ ಜಸ್ಟ್ ನೋಡಿದ್ದೀವಿ. ಫಸ್ಟ್ ಎಲ್ಲರಿಗೆ ಅರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕನ್ಫರ್ಮ್ ಮಾಡ್ತೀವಿ. ಕಂಪ್ಲೇನೆಂಟ್ ಜೊತೆ ಕೂಡ ಮಾತಾಡಿದ್ದೀವಿ, ಕಂಪ್ಲೇಂಟ್ ತೊಗೊಂಡಿದ್ದೀವಿ, ಕಂಪ್ಲೇಂಟ್ ರಿಜಿಸ್ಟರ್ ಆಗ್ತಾಯಿದೆ. ಸೊ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಪತ್ತೆ ಮಾಡ್ತೀವಿ, ಯಾವ ಕಾರಣ ಬಗ್ಗೆ ಆಗಿದೆ ಮತ್ತು ಹಳೆ ವಿಚಾರ ಏನೇನಿದೆ ಅದು ಎಲ್ಲ ಪತ್ತೆ ಮಾಡ್ತೀವಿ.
ಸರ್, ಹಿಂದೆ ಪರಸ್ಪರ ಅವ್ರ ನಡುವೆ ಕೂಡ ಸಾಕಷ್ಟು ಗಲಾಟೆಗಳಾಗಿ ಕೆಲವು ಸಾವುಗಳಾಗಿದೆ ಅಂತ ಮಾಹಿತಿ ಬರ್ತದೆ.
ಹಾಂ, ಈ ಥರ ಹೇಳ್ತಾ ಇದ್ದಾರೆ ಅವರು. ಅದು ನಾವು ಕನ್ಫರ್ಮ್ ಮಾಡ್ತೀವಿ ಹಳೆ ದ್ವೇಷ ವಿಚಾರ ಬಗ್ಗೆ, ಹಳೆ ಟೈಮಲ್ಲಿ ಏನು ಗಲಾಟೆ ಆಗಿದೆ, ಎಷ್ಟು ಕೇಸ್ ಆಗಿದೆ, ಅದು ಎಲ್ಲ ವೆರಿಫೈ ಮಾಡಿಕೊಂಡು ಆಮೇಲೆ ಮುಂದೆಗೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ ನಾವು.
ಓಕೆ.